ಫ್ರೆಂಡ್ಸ್, ಇವತ್ತು ಹೊನ್ನಾಳಿ ಮಾರ್ಕೆಟಿಗೆ ಬಂದು ನೋಡ್ರಿ. ಹೊನ್ನಾಳಿ ಮಾರ್ಕೆಟ್ ಭಾಳ ರಶ್ ಐತೆ ನೋಡ್ರಿ ಇವತ್ತು. ಹೊನ್ನಾಳಿ ಮಾರ್ಕೆಟ್ ಪ್ರತಿ ಬುಧವಾರ ಬೆಳಗ್ಗೆ ಆಗ್ತದೆ. ಸ್ಟಾರ್ಟಿಂಗ್ ಶುರು ಸ್ಟಾರ್ಟ್ ಮಾಡೋಣ. ಏನು ರೇಟ್ ಅದಾವಣ ಇವು?
ಹನ್ನೆರಡುವರೆ, ಹನ್ನೊಂದುವರೆ.
ಹನ್ನೊಂದು ಹನ್ನೊಂದುವರೆ. ಇಲ್ಲೊಂದು ರೈತರು ತಂದಾರ ನೋಡ್ರಿ ಮಾರಕ್ಕೆ. ಎಷ್ಟಂದ್ರಿ?
ನಮಸ್ಕಾರ ರೀ.
ನಮಸ್ಕಾರ ರೀ. ರೇಟ್ ಎಷ್ಟು ಕೇಳದಾರ? ರೇಟ್ ಎಷ್ಟು ಎಷ್ಟು ಹೇಳದ ರೇಟ್?
ಏನ್ರಿ? ಯಾರ?
ಹದಿನೆಂಟು ಸಾವಿರ ರೂಪಾಯಿ.
ಹದಿನೆಂಟು ಸಾವಿರ ಹೇಳ್ತಾರ ನೋಡ್ರಿ.
ಹದಿನೆಂಟು ಸಾವಿರ ರೂಪಾಯಿ ರೈತರು ಹಿಂಗೆ ಟೈಪ್ ಮೇಯಿಸಿ ಸರ್. ಹೌದು ಹೌದು ತಗೊಳಮ್ಮ, ಗಟ್ಟಿ ಚೆನ್ನಾಗಿ. ಅಮ್ಮ ಕೇಳದ ತಡ್ರಿ. ಹದಿನೆಂಟು ಸಾವಿರ ಕಡಿಮೆ ಇಲ್ಲ ಅಂತ ಹೋಗ್ತಾರ ಅವರು. ಸ್ಟಾರ್ಟಿಂಗ್ ಬರ್ತೀನಿ ಬರ್ರಿ, ಅಲ್ಲಿ ಆಗಲಿ ಯಾಕಡೆ ತೋರ್ಸ್ಕೊಂಬರ್ತೀನಿ ನಿಮಗೆ. ನೆರವಣ ಅದು ಒಂದು ಎರಡು ಮರಿ. ಇವು ಎರಡು ಮರಿ ಭಾರಿ ಲೆಂತ್ ಇದೆ ನೋಡ್ರಿ. ಇಲ್ಲಿ ನೋಡ್ರಿ, ಒಳ್ಳೆ ಗಟ್ಟಿ ಇದಾವೆ. ಎಷ್ಟು ಅಣ್ಣ ಜೋಡಿ ಇವು? ಇಪ್ಪತ್ತೊಂದು ಸಾವಿರ ರೂಪಾಯಿ ನೈರುದು ನೈರ್ವಾಣ ಅದು. ಭಾರಿ ಚೆನ್ನಾಗವ.
ನಿಮಗೆ ನವಗ್ರಹ ಶಾಂತಿ ಸಿಗುತ್ತದೆ. ಈ ಉಂಗುರವನ್ನು ತಾವು ತೆಗೆದುಕೊಂಡು ನಿಮ್ಮ ಜೀವನದಲ್ಲಿ
ಬಿದ್ದು ಗೇರ್ ಬಿದ್ದು ರೀ ನಾವು ವಿಡಿಯೋ ಒಳಗೆ ಗೇರ್ ಬಿದ್ದು. ನೀನು ನಾನು ಮಾಡಲಿ, ನಾನು ನೀನು ಮಾಡ್ಕೊಂಡು ನಿಂತ್ಕೊಂಡಿದ್ದಿ.
ಬನ್ನಿ ಸರ್, ನಮಸ್ಕಾರ. ಇದು ಪಂಚಧಾತು, ಅಷ್ಟಧಾತು, ನವಧಾತು ರಾಶಿ ಉಂಗುರ.
ಎಷ್ಟು ರೇಟ್ ಇವು?
ಈ ಉಂಗುರ ಸಾಧು ಮಹಾರಾಜ್, ಲಾಲ್ ಬಾಬಾ,
ಏನು ರೇಟ್ ಇವು?
ಸೌಕರ್ಯ ಹನ್ನೆರಡುವರೆ ಹೇಳೋದು, ಹನ್ನೊಂದುವರೆ ಕೊಡೋದು.
ಮಣಿಮಂಗಲ ಅಮಾವಾಸ್ಯೆ ಜನ ಪೂಜೆ ಪಾಠದಿಂದ ತಯಾರಿಸಿದಂತ ಈ ಉಂಗುರ.
ಹನ್ನೆರಡುವರೆ. ಏನು ಇವೇನು ಸೌಂಡ್? ಎಷ್ಟು ನೀವು ಉಂಗುರ ಎಷ್ಟು ಹಾಕಂದಿರಿ ರೀ ಅಣ್ಣಾರೇ?
ಈ ಉಂಗುರದಿಂದ ತಮಗೆ ನವಗ್ರಹ ಶಾಂತಿ ಸಿಗುತ್ತದೆ.
ನೀವು ಎಷ್ಟು ಹಾಕಂದಿರಿ? ಹಿಂಗೆ ತೋದ್ರಿ, ಹಿಂಗೆ ತೋದ್ರಣ ಒಂದು ಹಾಕೋದಿಲ್ಲ ಅವರು.
ಮೇಷರಾಶಿಗಾಗಿ ಕೆಂಪು ಕಲ್ಲು, ವೃಷಭ ರಾಶಿಗಾಗಿ ಬಿಳಿ ಕಲ್ಲು,
ಅವ್ರು ಒಂದು ಹಾಕೋದಿಲ್ಲ, ಅವ್ರು ಬೇರೆಯವ್ರಿಗೆ ಹೇಳೋದ
ಮರಿಯಪ್ಪ ದೋಸೆ ಮಕ ಒಂದು ಮಕ ಇಡಿ ಒಂದು ಮರಿಯಪ್ಪ.
ಹಸಿರು ಕರ್ಕ ರಾಶಿಗಾಗಿ ಬಿಳಿ ಕಲ್ಲು,
ನೋಡ. ಒಂದು ಉಂಗುರ ಅವ್ರು ಹಾಕಂದಿಲ್ಲ, ಬೇರೆಯವ್ರಿಗೆ ಉಂಗುರ ಹಾಕೊಳ್ರಿ ಅಂತ ಹೇಳದಾರ.
ಕೆಂಪು ಮಾಣಿಕ ಕಲ್ಲು, ಕನ್ಯಾ ರಾಶಿಗಾಗಿ ಹಸಿರು ಕಲ್ಲು,
ಯಾವ ಪಿಂಜರ ಎಷ್ಟವು? ಪಿಂಜರ
ರಾಶಿಗಾಗಿ ನೀಲಿ ಕಲ್ಲು,
ಪಿಂಜರ ಎಷ್ಟದು? ಪಿಂಜರ
ನೀಲಿ ಕಲ್ಲು,
ಎರಡೂವರೆ ಸಾವಿರ ರೂಪಾಯಿ ನೋಡ್ರಿ ಅದು.
ಹಳದಿ ಕಲ್ಲು. ಈ ಉಂಗುರವನ್ನು
ಕೋಳಿ ಗಿಳಿ ಸಾಕೋದೇನದು?
ಮನೆಯಲ್ಲಿ ಶಾಂತಿ ಸಿಗುತ್ತದೆ.
ಹುಂಜ ಕೋಳಿ ಅವು ಏನೋ ಗುಬ್ಬಿ ಗಿಬ್ಬಿ ಸಾಕ್ತಾರ ಅಂತ ನೋಡ್ರಿ.
ಹಾಗೂ
ದೊಡ್ಡ ದೊಡ್ಡ ಟ್ರೈನ್ ಅದ ನೋಡ್ರಿ ಇಲ್ಲಿ.
ವ್ಯಾಪಾರದಲ್ಲಿ ಲಾಭ ನಷ್ಟ.
ಮನೆಯೊಳಗೆ ಅಶಾಂತಿ, ನಾನು ಲಾಭ ನಷ್ಟ ಅಂತೆ ಅವೆಲ್ಲ ಹಾಕಂದ್ರೆ ಉಂಗುರ ಹಾಕಂದ್ರೆ ನಿಮ್ಮ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ತಾವಂತೆ. ಮಾರಾರೆ ಒಂದು ಹಾಕಂದಿಲ್ಲ,
ನೀನ್ ತಬರ್ ನೀನ್ ಇಲ್ಲೇ ಮಾಡಿಸ್ಬೇಕಂದ್ರೆ ಮಾಡಿಸ್ತಾನೆ ನೀನ್.
ಎಲ್ಲ ಬುಲ್ಡಿ ಅವಲ್ಲ. ಕಲ್ಲಿಂದ ಹಾಕೊಂಡೇನೋ ಚೆನ್ನಾಗಿದ್ರೆ ಮತ್ತು ವ್ಯಾಪಾರ ಮಾಡೋದೇನೈತೆ.
ಮರ ಮರ ಇನ್ನೂರು.
ಹತ್ತತ್ತು ಹತ್ತತ್ತು ಉಂಗುರ ಹಾಕೊಂಡು ಆರಾಮ್ ಕೂತ್ಕೋದಿತ್ತು.
ತೋರಿ ಹೆಂಗೆ ಹೇಳೋದು?
ಹತ್ತುವರೆ ಸಾವಿರ ರೂಪಾಯಿ ಒಂದೊಂದು ಮರಿ ಹೇಳದ ನೋಡ್ರಿ.
ಇಲ್ಲಿ ಮರಿ ಭಾರಿ ಸೈಜ್ ಇದಾವ. ಲೆಂತ್ ನೋಡ್ರಿ ಹೆಂಗಿದಾವ, ದೊಡ್ಡ ಸೈಜ್ ಮರಿ, ಮರಿ ಭಾರಿ ಇದಾವ.
ಏನಾಗೈತಿ?
ಏ ಏನು ರೇಟ್ ಇದಾವ ರಾಜ ಇವು?
ಇವಣ
ಹಾಂ, ರೇಟ್ ಭಾರಿ ಸೈಜ್, ದೊಡ್ಡ ಸೈಜ್ ಇದಾವ ನೋಡಿ ಮರಿ. ರೇಟ್ ಏನು ರೀ ಹುಡುಗಳ ಇವು?
ಹದಿನಾರುವರೆ
ಅಣ್ಣ
ಹದ್ ಹದ್
ಹದಿನೈದು ಸಾವಿರ
ನೋಟ
ಹಾಂ, ನನಗೆ ಕೊಡಿಲ್ಲ. ಹಾಂ,
ಕೇಳಣ. ಹದಿನಾರುವರೆ ಕೊಡ್ತೀನಿ.
ಇಲ್ಲೊಂದು ಭಾರಿ ಐತೆ ನೋಡಿ
ಏಟ್ ಕೊಯ್ತಿ ಕೇಳಣ.
ಮರಿ, ಜಾತಿ ಒಳಗೆ ಚೆನ್ನಾಗಿ ನೋಡ್ರಿ.
ಅಣ್ಣ ಹತ್ತು ಸಾವಿರ ಕೊಡ್ತೇವೆ.
ಇಲ್ಲ ಅಣ್ಣ, ನಡೆಯಲ್ಲ.
ಸಿರಾಜ್ ಹತ್ತು ಸಾವಿರ ಕಳದ.
ಮರಿದ್ದಾಗ ಕೇಳಣ.
ಲಾಟ್ ಹೆಂಗಾರ ಕೊಡ್ತೀಯಣ್ಣ?
ಎಲ್ಲ ಕೇಳ್ಬೇಡ.
ಒಂದ ಮಕ್ರಿದ ಕರೆಕ್ಟ ಮಾಡ.
ನೀನ ಹೇಳ್ಬಿಡ ಅಂತ ಒಟ್ಟು.
ಹದಿನೈದರ ಒಳಗಲ್ಲ ಅಣ್ಣ, ಹದಿನೈದರ ಮೇಲೆ.
ಏ ಅಷ್ಟು
ಹದಿನೈದು ಒಳಗಿಲ್ಲ ನೋಡಿ. ಅಂದ್ರೆ ಮರಿ ದೊಡ್ಡ ಸೈಜ್ ಐತೆ ಅದು. ಈಗ ಒಂದು ಮೂರ್ನಾಲ್ಕು ತಿಂಗಳ ಮರಿನೇ ಒಂದು ಇಪ್ಪತ್ತೈದು ಇಪ್ಪತ್ತೆಂಟು ಕೆ ಜಿ ಐತೆ ನೋಡ್ರಿ ಅದು ಮರಿ. ರೇಟ್ ಜೋಳ ಮರಿ ಇದು ಸ್ವಲ್ಪ ದುಬಾರಿನೇ ಇದಾವೆ. ಏನು ರೇಟ್ ಇದಾವೆ ರೀ ಇವು?
ಸೌಕರ್ಯ ಇವು ಹತ್ತು ಸಾವಿರ ರೀ.
ಹತ್ತು ಸಾವಿರ ರೂಪಾಯಿ.
ಬಂದ್ರೆ ಹೆಚ್ಚು ಕಮ್ಮಿ ಒಂಬತ್ತುವರೆ ಎಂಟುವರೆ ಬಂದ್ರೆ ಬಿಡ್ತಾವ್ರಿ.
ಎಂಟೂವರೆ ಒಂಬತ್ತು ಸಾವಿರ ಬಿಡ್ತೀವಿ.
ಒಳ್ಳೆ ಬಚ್ಚ ನೋಡ್ರಿ.
ಕೊಂಬು ಕಿತ್ತಿದ್ದು ಒಂದು ಚೆನ್ನಾಗಿ ನೋಡ್ರಿ. ಏ ಎಷ್ಟಿದೆ
ಕೇಳ್ರಿ ಸರ.
ಎಷ್ಟಿದೆ ರೇಟ್?
ಇದು ಹದಿನೇಳುವರೆ ಸರ.
ಹದಿನೇಳುವರೆ. ಚೆನ್ನಾಗಿ ನೋಡ್ರಿ ಮರಿ, ಭಾಳ ಚೆನ್ನಾಗೈತಿ. ಕೊಂಬು ಚೆನ್ನಾಗಿದೆ, ಕೊಂಬು ಕಿತ್ತಿದ್ದೆ ಮರಿ ಇದು. ಹದಿನೇಳುವರೆ ಸಾಡ್ ಹದಿನೈದುವರೆ ಬಂದರೆ ಬಿಡ್ತಾರೆ ನೋಡ್ರಿ.
ಹದಿನೈದುವರೆ ಬಂದ್ರೆ ಕೊಡ್ತೇವೆ ಸರ.
साढ़े सत्रह हज़ार रुपये बोल रहे इसका बच्चे का. साढ़े पंद्रह हज़ार रुपये तो छोड़ दो बोल के बोल रहे थे. बच्चा अच्छा है ಮರಿ, ಜಾತಿ ಒಳಗೆ ಚೆನ್ನಾಗಿ ನೋಡ್ರಿ ಅದು.
ಹೇಳೋದು ಹೇಳಿ ವ್ಯಾಪಾರ.
ಏ ಮತ್ತೇನ
ಏ ಕೊಡತ್ತವೆ. ದುಡಿತಲ್ಲೇ ಎರಡು ರೂಪಾಯಿ ತನ ಹೇಳಕ್ ಬಲ್ಲ.
ಏ
ಏ ಕೊಡೋಣ ಅಣ್ಣ. ಅಣ್ಣ ಆರು ಸಾವಿರದಂಗೆ ಅದು ಹೇಳಿದ್ರಲ್ಲ, ಹತ್ತು ಸಾವಿರದ ಆರುನೂರು ಆದ್ರೆ ಕೊಡೋಣ.
ಹತ್ತು ಸಾವಿರ ಆರುನೂರು
ತಾರ ತಿಂಡಿ ಮಾಡ್ತಿಲ್ಲ ಅಣ್ಣ. ಏ ಅಣ್ಣ ಸುಮ್ಮನೆ
ನೋಡ್ರಿ. ರೈತರದ್ದು ಒಂದು ಮರಿ ವ್ಯಾಪಾರ ಐತಿಲ್ಲಿ. ಹದಿನೈದು ಸಾವಿರ ರೂಪಾಯಿ ಕಳದಾರ ಮರಿ, ಭಾರಿ ಮೋಟ ಐತದ. ನೀವು ಎಷ್ಟಂದ್ರೆ ಅಣ್ಣ ವ್ಯಾಪಾರ? ವ್ಯಾಪಾರ ಎಷ್ಟಂದ್ರಿ ನೀವು?
ನಾವು ವ್ಯಾಪಾರ ಅಲ್ಲ, ತಗೊಂಡ್ವಿ.
ಎಷ್ಟಿಗೆ
ನೀವು ಮೊಬೈಲ್ ಮಾಡ್ತಿದ್ದೀರ.
ಎಷ್ಟಿಗೆ ತೊಂದ್ರಿ?
ಇಪ್ಪತ್ತು ಸಾವಿರ ಇಪ್ಪತ್ತು ಒಂದ್ ಸಾವಿರ ಲಾಭ ಕೊಡ್ರಿ, ಇಟ್ಕೊಳ್ರಿ.
ಎಷ್ಟು? ಇಪ್ಪತ್ತಿಗೆ ತೊಂದ್ರಿ. ಓಕೆ. ಏ ವಿಡಿಯೋ ಮಾಡಾಕ್ರಿ, ನಾನು ತಾನೇ ಮಾಡಲಿ. ಈ ಟೈಪ್ ನೋಡ್ರಿ ರೈತರೆಲ್ಲ ಈ ಟೈಪ್ ಹಿಡ್ಕೊಂಡು ಹಿಡ್ಕೊಂಬಂದು ಮಾರ್ತಾರೆ.
ಇಲ್ಲ ಇಲ್ಲ, ನಾನು ಹದಿನಾಲ್ಕು ಹೇಳಿದ್ದೀನಿ.
ಗೋಸ್ ಗೋಸ್ ಎಲ್ಲ ರೈತರ ಮಾಲ್ ನೋಡ್ರಿ.
ಏ ಹಿಡ್ಕೊಂಡ್ ಕೊಡ್ರಿ, ಐತ್ ಕೊಡು.
ಅವರೇ ಮೇಯ್ಸ್ಕೊಂಡು ಬಂದಾರ. ಎಷ್ಟು ರೀ ಜೋಡಿ ಹಣ ಇದೆ? ಐವತ್ತೆರಡು, ನಲ್ವತ್ತೆರಡು, ನಲ್ವತ್ತೆರಡು ಹೇಳೋದ್ರ. ಸೊಂಟೊಳಗೆ ಕಡಿಮೆ ಇದಾವು. ಅಂದರೆ ರೈತರ ಮಾಲೆ ಅದು. ಅದೊಂದು ಭಾರಿ ಸೊಂಟ ಐತಿ. ರೈತರ ಮಾಲೆ ಜಾಸ್ತಿ ತೋರಿಸ್ತ ನೋಡ್ರಿ ಇವೆಲ್ಲ. ಏನೇನು ರೇಟ್ ಇದಾವೆ ರೀ ಸಿಂಗಲ್ ಸಿಂಗಲ್ ಇವು? ನೋಡ, ನೀವೇ ಮೇಸಿದ್ದ? ಯಾವ ರೀ? ಅರ್ಕೋಟೆ. ಏನು ಹೆಸರು ನಿಮ್ದು? ಪರಶುರಾಮ್. ಹದಿನೇಳುವರೆ ತಗಂದ್ರ ಕೊಡಕ್ಕೆ ಬಂದಿರಿ ಇದು? ಎಷ್ಟು ರೀ ರೇಟ್ ಇದು?
ಇಪ್ಪತ್ತಾರು.
ಇಪ್ಪತ್ತಾರು ರೀ. ಮರಿ ಕುರಿನಾ? ಮರಿ ಕುರಿ ಜಾಲ್ ಚೆನ್ನಾಗಿದೆ ನೋಡ್ರಿ, ಜಾಲ್ ಒಳಗೈತಿ. ಆಯ್ ದೊಡ್ಡ ಸೈಜ್ ಅಲ್ಲ, ಮೀಡಿಯಮ್ ಅದು. ದೊಡ್ಡ ಸೈಜ್ ಅಂದ್ರೆ ಅದಕ್ಕೆ ಏನು ಹೆಸರು ನಿಮ್ದು? ರಂಗನಾಥ್. ಮೀಡಿಯಮ್ ಸೈಜ್ ಒಳಗಿದೆ, ಜಾಲ ಚೆನ್ನಾಗಿದೆ. ಹೌದು, ಮರಿ ಕುರಿ. ಇಲ್ಲಿ ನೋಡ್ರಿ, ರೈತರ ಮಾಲೆ ಎಲ್ಲ ಎಲ್ಲ ರೈತರ ಮಾಲ್ ತೋರ್ಸೋದು ನೋಡ್ರಿ ನಾನು. ನೋಡ್ರಿ, ಈ ಟೈಪ್ ಆಗಿದ್ರೆ ಈ ಟೈಪ್ ಆಗಿದ್ರೆ ಏನಿಲ್ಲ, ನೀವು ಅದಕ್ಕೆ ರಫ್ ಪೇಪರಿಂದ ತಿಕ್ಕಿ ಲಕ್ಷ್ಮಣ್ ರೇಖಾ ಅಂತ ಬರೀದ್ ನೋಡ್ರಿ, ಲಕ್ಷ್ಮಣ್ ರೇಖಾ ವೈಟ್ ಕಲರ್ದು, ಅದು ತಿಕ್ಬಿಟ್ರೆ ಕೂದಲ ಬರ್ತಾವೆ ನೋಡ್ರಿ ಅದಕ್ಕೆ. ಇಲ್ಲ ಬಂದ್ರೆ ಒಂದು ಆಯುರ್ವೇದಿಕ್ ಇಂಜೆಕ್ಷನ್ ಅಂತ ಬರ್ತೈತೆ, ಅದನ್ನು ಮಾಡ್ತಾರೆ ಬರ್ದಿದ್ದು. ಎಷ್ಟಪ್ಪ ರಾಜ ಜೋಡಿ ಇದು? ಎಷ್ಟು ಜೋಡಿ? ನಲ್ವತ್ತು ಸಾವಿರ ರೂಪಾಯಿ. ನಲವತ್ತು ಸಾವಿರ. ಬರ್ರಿ, ದೊಡ್ಡ ಕುರಿ ತೋರ್ಸೇನು ಬರ್ರಿ. ಎಲ್ಲ ನೋಡಿದ್ರೆ ಎಲ್ಲ ಸಣ್ಣವು, ದೊಡ್ಡವು ತೋರಿಸಿ ಆಮೇಲೆ ಮೇಕೆ ತೋರಿಸ್ತೇನೆ ಬರ್ರಿ ನಿಮಗೆ ಲಾಸ್ಟಿಗೆ. ಇಪ್ಪತ್ತೆಂಟು ಸಾವಿರ ರೂಪಾಯಿ ಒಂದೊಂದು ಹೇಳೋದ ನೋಡ್ರಿ. ಅಲ್ಲಿ ಮೊಗಾಂಬ ಅದ ನೋಡ್ರಿ, ಅಲ್ಲಿ ಮೊಗಾಂಬ. ಮೊಗಾಂಬ ಹೊನ್ನಳ್ಳಿಗೆ ಬಂದರೆ ನೀವು ಮೊಗಾಂಬ ಭಾಳ ಫೇಮಸ್ ನೋಡ್ರಿ. ಮೊಗಾಂಬಗೆ ಮೀಟ್ ಆಗಿಲ್ಲ ಅಂದ್ರೆ ನೀವು ಹಂಗೆ ಹೋಗೋಕೆ ಹೋಗ್ಬಿಡ್ರಿ.
ಆಗತ್ತೆ ಎಲ್ಲರಿಗೂ.
ಯಾರಿಗೆ ಕೊಟ್ಟಿ?
ಎಷ್ಟು ಅಣ್ಣ ರೇಟ್ ಇದೆ? ಅಣ್ಣ ರೇಟ್ ಎಷ್ಟಿದೆ? ಅಣ್ಣ ರೇಟ್ ಎಷ್ಟಿದೆ ರೇಟ್?
ಮೂವತ್ತೆಂಟುವರೆ ಅಣ್ಣ.
ಮೂವತ್ತೆಂಟು. ಯಜಮಾನ್ರಿ ಆರಾಮಿದ್ದೀರಿ?
ಮೂವತ್ತೆರಡುವರೆ.
ನಗಡ ಎಷ್ಟು ಇದೆ?
ನಲವತ್ತೈದು ಹೇಳ್ತಾನ.
ನಲವತ್ತೈದು ಸಾವಿರ ರೂಪಾಯಿ. ಭಾರಿ ತೂಕ ಐತೆ ನೋಡ್ರಿ. ಎಂಟಲ್ಲ
ಆರಲ್ಲ.
ಆರಲ್ಲ. ಎಷ್ಟು ತಂದಿರಿ ನಗಣ ಇವತ್ತು?
ಏನಣ್ಣ?
ಎಷ್ಟು ತಂದಿದ್ರಿ ಇವತ್ತು?
ಇವತ್ತೊಂದು ಹದಿಮೂರು ಇದ್ದಣ್ಣ.
ಎಷ್ಟು ಕೊಟ್ಟಿರಿ?
ಮೂರು.
ಮೂರೇ ಕೊಟ್ಟಿರಿ. ಹದಿಮೂರು ಮೂರು ಕೊಟ್ಟಾರ ನೋಡ್ರಿ ನಾಳೆ. ಯಾಕೆ ನಿನ್ನೆ ಬಂದಿಲ್ಲ?
ಮೂವತ್ತಾ? ಇಲ್ಲ, ನಾನು ನೋಡೋಣ.
ಮತ್ತೇನು ರೀ ರವಿ, ಎಷ್ಟು ರೇಟ್ ಇದೆ?
ಮೂವತ್ತೆಂಟು.
ಮೂವತ್ತೆಂಟು ರೀ. ಅದು ನಿಮ್ದೆ? ಅದೆಷ್ಟು ರೀ?
ಅದು ನಲವತ್ತೆರಡು ಐತೆ ಅಣ್ಣ, ಎರಡಲ್ಲ.
ನಲ್ ಎರಡಲ್ಲ ಎರಡಲ್ಲ ಎರಡಲ್ಲ. ಅಯ್ಯಪ್ಪ, ಬಿಡ್ರಿ, ಮರಿ ಬಿಟ್ಬೇಡ್ರಿ. ಎರಡಲ್ಲ ಏನು ರೀ ಗಡ್ಡಿ ಹಿಂಗೆ ಅದಾವ? ಎರಡಲ್ಲ ಅಂತ ನೋಡ್ರಿ, ರವಿ ಕಡೆ ಐತಿ. ನಲ್ವತ್ತೆರಡು ಸಾವಿರ ರೂಪಾಯಿ ಹೇಳತ್ತಾರ. दो दांत का चालीस दो हज़ार. सिंगिंग में अच्छा है बच्चा, बहुत अच्छा है. ಓಕೆ ರವಿ, ಏನಾರ ಬೋಣಿ ಆಗಿತ್ತಿಲ್ಲ ರೀ ಇವತ್ತು? ಬೋಣಿ ಆಗಿತ್ತಿಲ್ಲ ರೀ? ಬೋಣಿಗೆ ಆಗೈತಿ.
ಹ್ಞೂ, ಆಗೈತಣ್ಣ.
ಗೌಡ್ರಿ ಎಲ್ರಿ? ನಮಸ್ತೆ. ಎಲ್ಲೂ ಇಲ್ಲೇ ಇಲ್ಲ ರೀ ಗೌಡ್ರಿ ನೀವು?
ಇಲ್ಲ ಅಣ್ಣ, ಈ ಇಪ್ಪತ್ತು ಚಾಲವು ಇನ್ಮೇಲೆ ಚಾಲವು ಆಟ.
ಇನ್ಮೇಲೆ ಚಾಲು, ಇನ್ಮೇಲೆ ಆ ಕಡೆ ಕೇಳ್ದಾರ ನೋಡ್ರಿ ಗೌಡ್ರಿ.
ಹಾ, ಆಟ ಈಗ ಚಲೋ ಅಣ್ಣ.
ಓಕೆ ಓಕೆ ಅಂಡ ಅದು ಎಷ್ಟು ರೀ ಅದು?
ಎರಡಲ್ಲ ಅಂಡ. ಅಣ್ಣ, ಅದು ಇಪ್ಪತ್ತೆಂಟುವರೆ ಹೇಳಿದೆ. ಕಮ್ಮಿ ಬಜೆಟ್ನೇ, ಭಾಳ ಬಜೆಟ್ನೇ ಕಮ್ಮಿ ಅದಾವೆ.
ಹೌದು.
ತಗನಾದಂಥವ್ರಿಗೆ ಒಳ್ಳೆ ಹಾಡ್ಸೋಂಥವ್ರಿಗೆ ಭಾಳ ಇಂಪಾಗಿದಾವೆ.
ಓಕೆ.
ಅದ್ರ ನಾಲ್ಕಲ್ಲಿ ಈಗ ಕೆಡವೇತದ ಒಂದು ಜಸ್ಟ್.
ಹಾಂ,
ನೋಡ, ಆಟ ಭಾಳ ಚೆನ್ನಾಗೈತಿ.
ಆಟ ಗಿಡ ಚೆನ್ನಾಗಿ ನೋಡ್ರಿ.
ಹಾ, ಆಟ ಚೆನ್ನಾಗೈತಿ.
ಇಪ್ಪತ್ತು ನಾಲ್ಕಲ್ಲ ರೀ?
ಹಾ, ನಾಲ್ಕಲ್ಲಿ ಒಂದಲ್ಲ ಏರ್ಸದಲ್ಲ.
ನಾಲ್ಕಲ್ಲಿ ಇಪ್ಪತ್ತೆಂಟುವರೆ ಹೇಳತ್ತಾರ ನೋಡ್ರಿ.
ಹಾ
ಓಕೆ ನೋಡ್ರಿ, ಇನ್ಮೇಲೆ ಬರ್ತೀರಿ.
ಹಾ
ಇದು ನೋಡ್ರಿ ಹೆಂಗೈತೆ, ರಾಂಪುರಿ ಇದ್ದಂಗೆ ಐತೆ ನೋಡ್ರಿ ಇದು. ರಾಂಪುರಿ ಕೊಂಬ್ ಹಿಂಗೆ ಇರೋದು. ಅಣ್ಣ ಎಷ್ಟಕ್ಕೆ ತೊಗೊಂದಿರಿ ಅದು? ಅಣ್ಣ ಎಷ್ಟಕ್ಕೆ ತೊಗೊಂದಿರಿ ಅದು?
ಅಣ್ಣ, ಇದು ಮೂವತ್ತೆರಡುವರೆ ಬಿದ್ದಿದೆ.
ಮೂವತ್ತೆರಡು ಗೌಡ್ರದ್ದೆ ನೋಡ್ರಿ.
ನಾಲ್ಕಲ್ಲ ನಾಲ್ಕಲ್ಲ ಜಲ.
ನಾಲ್ಕಲ್ಲಿ ಜಾಲ ಮೂ ಅಲ್ಲ ಗೌಡ್ರ ಎದೆ ಹೇಳೋದು ನೋಡ್ರಿ. ನಾಲ್ಕಲ್ಲಿ ಅಂದ್ರಲ್ಲ ಇದೇ ಮರಿ ಅದು.
ಏ ಮರಿ ಚೆನ್ನಾಗಿ ವ್ಯಾಪಾರ ಆದವ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಅಲ್ಲಿ ಮರಿ ಆಗತ್ತ ತಡ್ರಿ, ಎಳ್ದಡ ಆತಾರ ಅದು. ಅಲ್ಲಿ ಮರಿ ಆಗತ್ತಾರ, ಅಲ್ಲಿ ಮರಿ ತಗೊಳತ್ತಾರ. ಮರಿ ಸಾಲಿಡ್ ವ್ಯಾಪಾರ ಆದವು ಹೊನ್ನಳ್ಳಿ ಮಾರ್ಕೆಟ್ ಒಳಗೆ. ಎಷ್ಟು ರಾಜ ಜೋಡಿ? ನಲ್ವತ್ತೆಂಟು. ಸ್ಕೂಲ್ ಹೋಲ್ ನೀನು? ಹಾಂ, ಮಧ್ಯಾಹ್ನ ಮೇಲೆ ಹೋಗ್ತೀವಿ ಯಾಕೆ? ಎಕ್ಸಾಮ್ ಇದೆ. ಓಕೆ ಓಕೆ ಓಕೆ, ಓದ್ಕ ಚೆನ್ನಾಗಿ, ಬೆಸ್ಟ್ ಆಫ್ ಲಕ್, ಚೆನ್ನಾಗಿ ಓದ್ಕ.
ಎಲ್ಲರ ಹೆಸರು
ಎಕ್ಸಾಮ್ ಇದಾವೆ ಇನ್ಮೇಲೆ ಮಕ್ಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗ ಮಿಡ್ ಟರ್ಮ್ ಇರ್ಬೋದು. ಇವು ಭಾರಿ ಪೇಡ ಅದಾವ ಜೋಡಿ. ಎಷ್ಟು ಜೋಡಿ ಇವು?
ಅಣ್ಣ, ಆ ಕಡೆ ಮೂರು ಸಾವಿರ ನಿಗ ಐತಿ ಕೊಡ್ತೀನಿ ಅಣ್ಣ. ಇದು ನಾಲ್ಕು ಸಾವಿರ ನಿಗ ಐತಿ, ಮೂರು ಸಾವಿರ ನಿಗ ಐತಿ.
ಇದು ನಾಲ್ಕು ಸಾವಿರ ಕೇಳ್ತಾರ, ಮೂರು ಸಾವಿರ ಕೇಳ್ತಾರ, ಬರಲ್ಲ. ಜೋಡಿ ಎಷ್ಟು ಅಣ್ಣ ಇದು? ಎಷ್ಟು? ಹಾಂ, ಅರವತ್ತೈದು ಸಾವಿರ ರೂಪಾಯಿ ಜೋಡಿ ಹೇಳತ್ತ ನೋಡಿ. ಓಕೆ, ಮರಿ ಈ ಕಡೆ ಬಾನ ಜೋರು ಐತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಗಿರಾಕಿ ಇದಾವೆ ಇಲ್ಲಿ. ಈ ಕಡೆ ಆ ಕಡೆ ಯಾರಿಲ್ಲ ಗಿರಾಕಿ, ಈ ಕಡೆ ಫುಲ್ ಜೋರ. ಯಜಮಾನ್ ನೀವು ತೊಂದಿರದ ಎಷ್ಟಕ್ಕೆ ತೊಂದ್ರಿ?
ಮೂವತ್ತು ನೂರ ಮೂವತ್ತು ನೂರು.
ಹಾಂ, ಮೂವತ್ತು ಸಾವಿರ ನೂರು. ಓಕೆ, ಮೂವತ್ತು ಸಾವಿರ ನೂರು ಕೊಟ್ಟಾರ ನೋಡಿ. ಮೇಲೆ ನೂರು ನಾಷ್ಟ ಮಾಡಕ್ಕೆ ಕೊಟ್ಟಾರ ಅವ್ರಿಗೆ.
ಹಂಗ ಹಿಡ್ಕೊಂಡು ಹೋಗು, ಐದ್ನೂರು ರೂಪಾಯಿ ಸಾಕು. ಹಂಗ ಹಿಡ್ಕೊಂಡು ಹೋಗು, ಬೇಡ ಅನ್ನೋದಿಲ್ಲ ನಿನಗೆ. ಐದು ಐನೂರು ಸಾಕು, ಹಿಡ್ಕೊಂಡು ಹೋಗು, ಐದು ಐನೂರು ಸಾಕು, ಹೋಗು. ಕೊಯ್ದಾಗ ಉಣ್ಣು, ಊಟ ಮಾಡು, ಖುಷಿಯಿಂದ ಉಣ್ಣು ನೀನ.
ಎಷ್ಟಿಗೆ? ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಯ್ತು ನೋಡಿ ಅದು.
ಆ ಒಂದ್ ರೂಪಾಯಿ ಕೊಡ್ಬೇಡ, ಆತ ಹಿಡ್ಕೊಂಡು ಹೋಗು.
ಎಷ್ಟು ರಾಜ ಇದು? ಎಷ್ಟದ? ಎಷ್ಟಿದು ರೇಟ್?
ಮೂವತ್ತೆರಡು.
ಮೂವತ್ತೆರಡು. ಇದಾವ ಬಿಡ್ರಿ ಯಜಮಾನ್ರಿ, ಇದಾವ ಇದಾವ. ವಿಚಿಕ್ ನೋಡ್ರಿ ನೀವು, ಇದಾವ. ಎಷ್ಟಂದ್ರಿ ಯಜಮಾನ್ರಿ ಇದು? ಎಷ್ಟದ? ಈ ಕಡೆ ಬರ್ರಿ ಸ್ವಲ್ಪ, ಈ ಕಡೆ ಬರ್ರಿ, ಈ ಕಡೆ ಯಾಕೆ ಅಡ್ಡ ಬರತ್ತೀರಿ? ಎಷ್ಟೇ ಇದೆ ರಜಾ?
ಇಪ್ಪತ್ತೆಂಟು ಹೇಳ್ದೆ ಅಣ್ಣ.
ಇಪ್ಪತ್ತೆಂಟು ಸಾವಿರ ರೂಪಾಯಿ. ಭಾರಿ ಮೋಟ ಐತೆ ನೋಡ್ರಿ. ಯಜಮಾನ್ರಿ ನಾಷ್ಟ ಮಾಡಿದ್ರ? ಎಷ್ಟಿದೆ ಜೋಡಿ? ನಲವತ್ತಾರು. ಕೆಂದ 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 ಅಂತಾರಲ್ಲ, ಕೆಂದ.
ಆ ಕಡೆನೇ ಎರಡು ನೋಡೋಣ. ಯಾಕ್ರಿ ಇಲ್ಲಿ ಲಾಸ್ಟಿಗೆ ಬಂದು ನಿಂತ್ಕೊಂಡ್ಬಿಟ್ಟಿರಲ್ರಿ? ಹೌದು, ಅಲ್ಲಿ ರಶ್ ಭಾಳ ಇದೆ ಅಂತ ಇಲ್ಲಿ ಬಂದಾರ. ಫುಲ್ ಇವತ್ತು ಮಾಲ್ ಹೊನ್ನಾಳಿ ಮಾಲ್ ಬಂದಿದೆ ನೋಡ್ರಿ. ಗಿರಾಕಿನ ಹಂಗೆ ಸೇಲ್ ಆದವು, ವ್ಯಾಪಾರ ಹಂಗೆ ಆದವು.
ಅಲ್ಲ, ಮೂರುವರೆ ಕೇಳ್ತಾರ, ಐದೂವರೆ ಕೇಳ್ತಾರ, ನಾವಿಲ್ಲ. ನಡೀತತಿ ಅಂದ್ರೆ ಕೊಡು.
ಹೆಂಗೆ ಕೇಳದಾರ ಅವರು ಮರಿ?
ದುಡ್ಡು ಮಾಡಾಕ ತಗೊಳ.
ಹಾಂ, ಹದಿನೆಂಟು ಕೇಳದಾರ ಅವ್ರು. ಇವ್ರು ಇಪ್ಪತ್ತ್ಮೂರಿಗೆ ಕೇಳತ್ತಾರ ಅಂತ ಹೇಳದಾರೆ. ಇವ್ರು ಇಪ್ಪತ್ತ್ಮೂರು ಕೇಳಾರ ಅಂತ ಹೇಳದಾರೆ, ಇವ್ರು ಹದಿನೆಂಟು ಕೇಳದಾರ ಅಣ್ಣ.
ನಡೀತತ ಹೆಂಗ?
ಮಯೂರ್ ಎಷ್ಟಿದೆ ರೇಟ್? ಹದಿಮೂರುವರೆ. ಹೋತಾ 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 ಜಗತಿ ಬೆಸ್ಟ್ ಜಗತಿ ಹೊನ್ನಾಳಿ ಜಗತಿ ಮಾಡೋರು. ಎಷ್ಟೇ ಇದು ಹೋತಾ? ಹದಿನೆಂಟು ಸಾವಿರ ರೂಪಾಯಿ ಹೋತಾ. ಇಂಥ ಮೇಕೆ ಭಾಳ ಬರ್ತಾವ ನೋಡ್ರಿ ಮೇಕೆ. ಎಷ್ಟು ರೀ ಹೋತಾ ಇದೆ? ಹದಿಮೂರುವರೆ ಹೋತಾ. ಫ್ರೆಂಡ್ಸ್, ಇಷ್ಟೇ ಐತೆ ನೋಡ್ರಿ ವಿಡಿಯೋ. ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತದೆ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾನೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಫೇಸ್ಬುಕ್ ನೋಡಿದ್ರೆ ಫೇಸ್ಬುಕ್ ಫಾಲೋ ಮಾಡ್ರಿ. ಲಾಸ್ಟಿಗೆ ಸಿರಾಜಿದ್ ಇದೊಂದು ಹೋದ ಚೆನ್ನಾಗೈತಿ. ಆಮೇಲೆ ಇಲ್ಲೊಂದು ದೊಡ್ಡದು ಹೋದ ಐತಲ್ರಿ, ಇಲ್ಲೊಂದು ದೊಡ್ಡದೈತೆ ನೋಡ್ರಿ. ದೋಸೆ ಫಿನಿಶ್ ಮಾಡ್ತೇನೆ. ಇಲ್ಲಿ ನೋಡ್ರಿ ಹೆಂಗೈತೆ ದೊಡ್ಡದು ಹೋದ.